ದಿನಕರ್ ಅವರೇ ನಮಸ್ಕಾರ.
ನಮಸ್ಕಾರ.
ಎರಡು ಸಾವಿರದ ಇಪ್ಪತ್ತರಲ್ಲಿ ನೀವು ಒಂದು ಸಾ ಒಂದು ನೂರು ಬಾರಿ ರಕ್ತದಾನ ಮಾಡಿದಿರಿ ಎರಡು ಸಾವಿರದ ಇಪ್ಪತ್ತರಲ್ಲಿ.
ಹೌದು
ಆವಾಗ ನಿಮ್ಮನ್ನು ಅಭಿನಂದಿಸಿ ನಾನು ಮಾತಾಡಿದ್ದೆ, ಸಾಮಾಜಿಕ ಜಾಲತಾಣದಲ್ಲಿ ಮಾಡಿದೆ, ಬಟ್ ನೇರವಾಗಿ ಭೇಟಿ ಮಾಡೋಕ್ಕಾಗಲಿಲ್ಲ. ಇವತ್ತು ನೀವು ಬಂದಿದ್ದು ಭಾಳ ಸಂತೋಷ ಆಯಿತು. ಆಮೇಲೆ ನೀವು ಶಿವಮೊಗ್ಗದ ಇತಿಹಾಸದಲ್ಲಿ ಕೂಡ ನಿಮ್ಮ ಕುಟುಂಬ ದಿನಕರ್ ಸ ಸರ್ನೇಮ್ ಕುಟುಂಬ ನಿಮ್ಮದು, ನೀವು ಧರಣೇಂದ್ರ ದಿನಕರ್ ಅಲ್ವಾ?
ಹೌದು.
ದಿನಕರ್ ಮೆಟಲ್ ಅನ್ನೋದು ಕೂಡ ನಿಮ್ಮದು ಭಾಳ ಫೇಮಸ್ಸು. ನೀವು ಹೇಳಿದಂಗೆ ಮೂರು ತಲೆಮಾರಿನ ಅಂಗಡಿ, ಚಿಕ್ಕೋಡಿಂದ ಬಂದವರು ಅಂತ, ಮತ್ತು ಫ್ರೀಡಮ್ ಫೈಟ್ರು ನಿಮ್ಮ ತಂದೆ, ಮತ್ತು ಎನ್ ಇ ಎಸ್ ಸಂಸ್ಥಾಪಕರಲ್ಲಿ ಅವರು ಒಬ್ಬರು ಅಲ್ವಾ?
ಹೌದು ಹೌದು.
ನೀವು ಈಗ ರೆಡ್ ಕ್ರಾಸ್, ಶಿವಮೊಗ್ಗ ಜಿಲ್ಲೆಯ ರೆಡ್ ಕ್ರಾಸ್ ಬ್ಲಡ್ ಬ್ಯಾಂಕ್ ಎಲ್ಲಿ ಆಭರಣ ಮಳಿಗೆ ಪಕ್ಕದಲ್ಲಿ ಕೆಳಗಡೆ ಇದೆ ನಿಮ್ಮದು.
ಹೌದು.
ನಾನು ಬೇಕಾದಷ್ಟು ಜನ ಬಂದಿದ್ದೀನಿ.
ಹ್ಞೂ
ತೊಂಬತ್ತೈದು ಎರಡು ಸಾವಿರದಲ್ಲಿ ನಾವು ಎಷ್ಟೋ ಜನರಿಗೆ ರಕ್ತದಾನ ಕೊ ರಕ್ತ ಕೊಡಿಸಿದ್ವಿ ನಿಮ್ಮಿಂದ. ನೀವು ಸ ನಗಾಡ್ತಾ ನಗಾಡ್ತಾನೆ ಕೊಟ್ಟಿದ್ದೀರಿ. ಇನ್ನೊಂದು ವಿಶೇಷ ಅಂತ ಹೇಳಿದರೆ, ನಮ್ಮಲ್ಲೇ ಒಂದು ರಕ್ತದಾನ ಶಿಬಿರ ದೊಡ್ಡದಾಯಿತು ಅಲ್ವಾ?
ಹೌದು.
ಎರಡು ಸಾವಿರ ಹದಿನಾರು ಹದಿನೇಳು ಇರಬೇಕನ್ನತ್ತೆ, ಹದಿನಾರು.
ಹದಿನಾರು.
ಆವಾಗ ನಾವು ಒಂದು ಸಾವಿರ ಜನ ರಕ್ತದಾನ ಮಾಡಿಸ್ಬೇಕು, ಅದನ್ನು ದಾಖಲೆ ಮಾಡಬೇಕು ಅನ್ನೋ ಒಂದು ಆಸೆ ಇಟ್ಕೊತ್ತು ನಮಗೆ. ಲಾಸ್ಟಿಗೆ ಎಂಟುನೂರ ತೊಂಬತ್ತೆರಡು ಯೂನಿಟ್ ನಾವು ಕೊಟ್ವಿ. ಜನ ಇದ್ದರು, ಬಟ್ ಸ್ವೀಕಾರ ಮಾಡೋಕ್ಕೆ ಮಣಿಪಾಲ್ನವರು ಸ್ವೀಕಾರ ಮಾಡಲಿಲ್ಲ, ನಿಮ್ಮ ಸಂಸ್ಥೆನೂ ಮಾಡಿಲ್ಲ, ಮೆಗಾನು ಇತ್ತು ಕಾಣುತ್ತೆ, ಇವರೆಲ್ಲ ಸಾಕು ಸಾಕು ಅಂತೇಳಿ ಇದು ಮಾಡಿದರು. ಬಹುಶಃ ಅದು ಶಿವಮೊಗ್ಗ ಜಿಲ್ಲೆಯ ಒಂದು ದಾಖಲೆ ಅನಿಸುತ್ತದು.
ಹೌದು, ದಾಖಲೆ ದಾಖಲೆ ಇನ್ನೂ ಇನ್ನೂ ಮುರಿದಿಲ್ಲ, ಇನ್ನೂ ಮುರಿದಿಲ್ಲ.
ಆ ದಾಖಲೆ ಯಾರು ಮುರಿದಿದ್ದಾರೆ ಈಗ? ಅಷ್ಟು ರಕ್ತದಾನ ಒಂದೇ ದಿವಸ ಆಗೇ ಇಲ್ಲ, ಆಗಿಲ್ಲ.
ಒಂದು ಒಂದು ಒಂದೇ ದಿವಸ ಆಗಿ ಒಂದೇ ಕಡೆ ಆಗಿಲ್ಲ ಆಗಿಲ್ಲ.
ಅದು ನಮ್ಮದೇ ದಾಖಲೆಯನ್ನು ಉಳ್ಕೊಂಡಿತ್ತು.
ಹೌದು ಹೌದು ಹೌದು.
ಹಾಂ, ಇದು ಇದು ಭಾಳ ಸಂತೋಷದ ವಿಚಾರ. ದಿನಕರ್ ಅವರೇ, ಈಗ ಎಲ್ಲಿಗೆ ಹೊರಟಿದ್ರಿ, ಎಲ್ಲಿಂದ ಬಂದ್ರಿ?
ಶಿವಮೊಗ್ಗದಿಂದ ಬಂದೆ ಬೆಳಗ್ಗೆ.
ಹ್ಞೂ
ಕೃಷಿ ಕಾಲೇಜಿಗೆ ಹೋಗಿ ಬಂದೆ.
ಹಾಂ
ಕೃಷಿ ಕಾಲೇಜಿನವರು ಪ್ರತಿ ವರ್ಷ ಮೇ ಎಂಟಕ್ಕೆ ನಮ್ಮದು ವರ್ಲ್ಡ್ ರೆಡ್ ಕ್ರಾಸ್ ಡೇ ಬರುತ್ತೆ.
ಹ್ಞೂ
ಅವರು ಒಂಬತ್ತಕ್ಕೆ ಮಾಡೋಣ, ಎಲ್ಲ ಎಲೆಕ್ಷನ್ನು ಏಳನೇ ತಾರೀಕು ಎಲೆಕ್ಷನ್ ಇದೆ, ಮತ್ತು ಅವರು ಒಂಬತ್ತಕ್ಕೆ ಮಾಡೋಣ ಅಂತ ಡೇಟ್ ಫಿಕ್ಸ್ ಮಾಡಿದ್ರು.
ಹ್ಞೂ ಹ್ಞೂ
ಫಿಕ್ಸ್ ಮಾಡಿದ್ಮೇಲೆ ನಮಗೆ ಊಟದ ಟೇಬಲ್ ಬೇಕು ಬೇಕಾಯಿತು.
ಹ್ಞೂ <laughs>
ತಕ್ಷಣ ಅರುಣ್ ಸರ್ ನೆನ್ಪು ಬಂತು. ಕೂಡಲೇ ಇಲ್ಲಿ ಬಂದು ಭೇಟಿಯಾಗುವ ಅರುಣ್ ಸರ್ನ ಅಂತೇಳಿ ನಿಮ್ಮನ್ನು ಹುಡ್ಕೊಂಡು ಬಂದೆ.
ಹಾಂ, ಭಾಳ ಸಂತೋಷ ಆಯಿತು. ಅದಕ್ಕೆಲ್ಲ ಸಹಕಾರ ಕೊಡೋಣ. ಈಗ ನೀವು ಈ ರೆಡ್ ಕ್ರಾಸ್ ಸಂಸ್ಥೆಯ ರಕ್ತ ಶಿಬ್ ಇದೆಯಲ್ಲ, ನಿಮ್ದು ಏನು ಕೇಂದ್ರ ಇದೆಯಲ್ಲ, ರಕ್ತ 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 ಕೇಂದ್ರ, ಅದಕ್ಕೆ ನಿಮ್ಗೆ ಹೆಂಗೆ ಲಿಂಕ್ ಆಯ್ತು ನೀವು ಅದಕ್ಕೆ?
ಹ್ಞೂ ರಕ್ತ ಕೇಂದ್ರ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನಮ್ಮ ತಾಯಿಗೆ ರಕ್ತದ ಅವಶ್ಯಕತೆ ಬಿತ್ತು.
ಹ್ಞೂ
ಆಗ ಶಿವಮೊಗ್ಗದಲ್ಲಿ ಬ್ಲಡ್ ಬ್ಯಾಂಕ್ ಇರಲಿಲ್ಲ.
ಹ್ಞೂ
ಆಗ ವೆಲ್ಡನ್ ಲ್ಯಾಬ್ ಅಂತಿದೆ, ಅಲ್ಲಿ ಪರ್ಟಿಕ್ಯುಲರ್ಲಿ ಅದೇ ಡೋನರ್ನ ಹುಡ್ಕೊಂಡು ಹೋಗಿ ಆ ಡೋನರ್ನ ಕರ್ಕೊಂಡು ಹೋಗಿ ಅಲ್ಲಿ ಡ್ರಾ ಮಾಡಿಸಿ ಅದನ್ನು ತರೋಕ್ಕೆ ಅರ್ಧ ದಿನ ಆಗೋದು.
ಹ್ಞೂ ಹ್ಞೂ ಹ್ಞೂ
ಆವಾಗ ಸಾಕಷ್ಟು ಓಡಾಡಿದೆ.
ಹ್ಞೂ
ಆಗ ಶ್ರೀನಿಧಿ ಬಟ್ಟೆ ಅಂಗಡಿಯವರು ನನಗೆ ಅವರ ಅಂಗಡಿಯೊಳಗೆ ಬ ಲೀಸ್ಟ್ ಇತ್ತು, ಡೋನರ್ ಲೀಸ್ಟ್ಗಳು.
ಹ್ಞೂ
ಈಗಿನಾಗೆ ಇಂಟರ್ನೆಟ್ಟು ಅವೆಲ್ಲ ಏನೂ ಇರಲಿಲ್ಲ, ಅವಾಗ ಮೊಬೈಲು ಇನ್ನೂ ಬಂದಿರಲಿಲ್ಲ.
ಹ್ಞೂ ಹ್ಞೂ
ಸೊ ಆಗ ಆ, ನಾನು ಕೊಡ್ತಾ ನಮಗೆ ಬ್ಲಡ್ ಬೇಕು ಅಂದಾಗ ನಾನು ನಾಲ್ಕೈದು ಜನ ಹತ್ರ ಹೋದೆ.
ಹ್ಮ್
ಒಂದು ನಮ್ಮ ತಾಯಿಗೆ ಸುಮಾರು ಐದಾರು ಬಾಟ್ಲಿ ಬ್ಲಡ್ ಬೇಕಾಯಿತು.
ಹ್ಮ್ ಹ್ಮ್
ಆಗ ಒಬ್ಬರ ಹತ್ರ ಹೋದೆ. ಇವತ್ತು ಸೈ ಸಂಜೆ ಆಗ್ಬಿಟ್ಟಿದೆ, ನಾಲ್ಕು ಗಂಟೆ ಮೇಲೆ ಆಗ್ಬಿಟ್ಟಿದೆ, ಮತ್ತು ಅದರಲ್ಲಿ ಟೆಸ್ಟ್ ಮಾಡ್ಲಿಕ್ಕೆ ನಮಗೆ ಅರ್ಧ ದಿನ ವೇಸ್ಟ್ ಮಾಡ್ಬಿಡ್ತಾರೆ, ನಾಳೆ ಬಂದು ಕೊಡ್ತೀನಿ ಅಂದರು.
ಹ್ಮ್. ಹ್ಮ್
ಪುನಃ ಮರುದಿವಸ ಬೆಳಗ್ಗೆ ಹೋದರೆ ಅಂಗಡಿಯಲ್ಲಿ ತಂದೆ ಮಗ ಇಬ್ಬರು ಕೂತಿದ್ದಾರೆ.
ಹ್ಮ್
ತಂದೆ ಕೇಳಿದ್ರು, ಏನು ಮನೀಜ ಅಂದ್ರೆ, ಇಲ್ಲ ನಿನ್ನೆ ನಿಮ್ಮ ಮಗ ನಮಗೆ ಸಿಕ್ಕಿದ್ರು, ಬ್ಲಡ್ ಕೊಡ್ತೀನಿ ಅಂತ ಹೇಳ್ಯಾರೆ, ಹಾಗಾಗಿ ನಿಮ್ಮ ಮಗನ ಕಳಿಸ್ಕೊಡಿ ಅಂತ ಕೇಳಿದೆ.
ಹ್ಮ್. ಹ್ಮ್. ಹ್ಮ್
ನಿಂದು ಯಾವ್ದು ಬ್ಲಡ್ ಗ್ರೂಪು ಅಂದರು. ನಂಗೆ ಗೊತ್ತಿಲ್ಲ ಅಂದೆ.
ಹ್ಮ್.
ನನ್ನ ಮಗನ ಕಳಿಸಲ್ಲ, ನಿಂದೇ ಬಿ ಪಾಸಿಟಿವ್, ನೀನೇ ನಿಮ್ಮ ಅಮ್ಮಂಗೆ ಕೊಡು, ನಿಂದಲ್ದಿದ್ರೆ ನನ್ನ ಮಗನ ಕಳಿಸ್ತೀನಿ ಅಂತ ನನಗೊಂದು ಲಕ್ಷ್ಮಣ್ ರೇಖೆ ಹಾಕಿದ್ರು.
ಹ್ಮ್. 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 ಹ್ಮ್
ಸರಿ, ಮತ್ತು ನನಗೆ ಏನೂ ನಿರ್ ನಿರ್ವಾಹ ಇಲ್ಲ, ನಮ್ಮ ತಾಯಿ ಕೊಡಿಸ್ಲೇಬೇಕು.
ಹ್ಮ್ ಹ್ಮ್
ಪುನಃ ಒಳ್ಳೆ ಲ್ಯಾಬಿಗೆ ಹೋಗಿ ಬ್ಲಡ್ ಗ್ರೂಪ್ ಚೆಕ್ ಮಾಡಿಸಿದೆ, ನಂದು ಎ ಬಿ ಪಾಸಿಟಿವ್ ಇತ್ತು.
ಹ್ಮ್
ಆ ಲ್ಯಾಬ್ನವ್ರು ಅಂದರು, ನಿಮ್ಗೆ ಸಿಗೋದು ಇನ್ನೂ ಕಷ್ಟ, ಬಿನಾರು ಸಿಗುತ್ತೆ, ಎ ಬಿ ಪಾಸಿಟಿವ್ ಸಿಗಲ್ಲ, ಸೊ ನಿಮ್ಮ ನಂಬರ್ ನನಗೆ ಕೊಡಿ ಅಂದರು ಲ್ಯಾಬ್ನವರು.
ಹ್ಮ್ ಹ್ಮ್. ಹ್ಮ್.
ಬೇಡ ಬೇಡಪ್ಪ, ಫಸ್ಟು ನಾನು ಶ್ರೀನಿಧಿ ಅಂಗಡಿ ಹೋಗಿ ನನ್ನ ಹೆಸರು ರಿಜಿಸ್ಟರ್ ಮಾಡಿ, ಆಮೇಲೆ ನಮ್ದು ಡೋನರ್ ಕರ್ಕೊಂಬರ್ತೀನಿ, ಆಮೇಲೆ ನಿಂಗೆ ನಂಬರ್ ಕೊಡ್ತೀನಿ ಅಂತೆಲ್ಲ ಹೇಳಿದೆ.
ಹ್ಮ್
ಆಮೇಲೆ ಪುನಃ ಅವ್ರ ಹತ್ರ ಹೋಗಿ ನಾನು ರಿಕ್ವೆಸ್ಟ್ ಮಾಡಿದೆ, ಇನ್ಮೇಲೆ ನಾನು ಕೊಡ್ತೀನಿ, ನನಗೆ ಈಗ ಹೆಲ್ಪ್ ಮಾಡಿ ಅಂತ.
ಹ್ಮ್. ಹ್ಮ್ ಹ್ಮ್
ಅವ್ರೇನು ಅವತ್ತು ಲಕ್ಷ್ಮಣ್ ರೇಖೆ ಹಾಕಿದ್ರು, ಅವತ್ತಿಂದ ನಾನು ಬ್ಲಡ್ ಕೊಡೋಕೆ ಶುರು ಮಾಡಿದೆ.
ಹ್ಮ್
ಎಂಬತ್ತಾರರಿಂದ ತಿರುಗಿ ನೋಡಲಿಲ್ಲ.
ಹ್ಮ್.
ಈಗ ನೂರ ಹದಿನಾಲ್ಕು ಸಲ ಬ್ಲಡ್ ಕೊಟ್ಟಾಗಿದೆ.
ನೂರ ಹದಿನಾರು ಸಾರಿ ಬ್ಲಡ್ ಕೊಟ್ಟಾಯ್ತು.